ದಾವಣಗೆರೆ ವಿಶ್ವವಿದ್ಯಾಲಯ BA 6ನೇ ಸೆಮಿಸ್ಟರ್ ಇತಿಹಾಸ ವಿಷಯದ ಮೂರನೇ ಘಟಕದ ಅಧ್ಯಯನ. ಈಗ ನಾವು ಇಲ್ಲಿ 18ನೇ ಅವಧಿಯಲ್ಲಿ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಕಾರಣಗಳು, ಘಟನೆಗಳು ಮತ್ತು ಪರಿಣಾಮಗಳನ್ನು ಗಮನಿಸೋಣ. ನಾನು SB Shivaprasad, ಇತಿಹಾಸ ಸಹಾಯಕ ಪ್ರಾಧ್ಯಾಪಕರು, HPPC ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಚಳ್ಳಕೆರೆ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ 1799 ಮಾರ್ಚ್ನಿಂದ ಮೇ ತಿಂಗಳವರೆಗೆ ನಡೀತು. ಸುಮಾರು 2-2.5 ತಿಂಗಳುಗಳ ಕಾಲ ಈ ಒಂದು ಯುದ್ಧ ನಡೀತು. ಈ ಯುದ್ಧಕ್ಕೆ ಕಾರಣಗಳನ್ನು ನಾವು ಪಟ್ಟಿ ಮಾಡೋದಾದ್ರೆ, ಮೂರನೇ ಆಂಗ್ಲೋ ಮೈಸೂರು ಯುದ್ಧ 1790ರಿಂದ 92ರವರೆಗೆ ನಡೆದಿತ್ತು. ಆ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ಗೆ ಸಾಕಷ್ಟು ಅವಮಾನಕರ ಒಪ್ಪಂದಕ್ಕೆ ಅವನು ಸಹಿ ಹಾಕಬೇಕಾಯ್ತು. ಈ ಒಂದು ಅವಮಾನವನ್ನ ಅದಕ್ಕೆ ಸೇಡು ತೀರಿಸ್ಕೊಳ್ಳೋದಕ್ಕೋಸ್ಕರ ಟಿಪ್ಪು ಸುಲ್ತಾನ್ ಮತ್ತೊಂದು ಯುದ್ಧಕ್ಕೆ ಸಿದ್ಧತೆಯನ್ನು ನಡೆಸ್ದ. ಈ ಸಿದ್ಧತೆಯ ಒಂದು ಅಂಗವಾಗಿ ಅಫ್ಘಾನಿಸ್ತಾನ, ಫ್ರಾನ್ಸ್, ಟರ್ಕಿ, ಪರ್ಷಿಯಾ ಮತ್ತು ಮಾರಿಷಸ್ನ ಪ್ರದೇಶಗಳಿಗೆ ರಾಯಭಾರಿಗಳನ್ನು ಮತ್ತು ಪತ್ರ ವ್ಯವಹಾರವನ್ನು ಕಳಿಸ್ಕೊಟ್ಟ. ಈ ಒಂದು ಸಂದರ್ಭದಲ್ಲಿ 1798-99ರ ಸಂದರ್ಭದಲ್ಲಿ ಅವನಿಗೆ ಸೂಕ್ತವಾದಂಥ ಪ್ರತಿಕ್ರಿಯೆಗಳು ಸಿಗಲಿಲ್ಲ. ಅಫ್ಘಾನಿಸ್ತಾನದ ಜಮಾನ್ ಶಾ ಅಷ್ಟೊಂದು ಪ್ರತಿಕ್ರಿಯೆ ಕೊಡಲಿಲ್ಲ. ಅದಕ್ಕಿಂತ ಹೆಚ್ಚಾಗಿ ಬ್ರಿಟಿಷರ ಜೊತೆ ಅವನಿಗೆ ಮಿತ್ರತ್ವದ ಭಾವನೆಗಳಿದ್ದಿದ್ರಿಂದ ಅವನು ಯಾವುದೇ ರೀತಿ ಸಹಾಯ ಸಿಗಲಿಲ್ಲ. ಫ್ರಾನ್ಸ್ನಲ್ಲಿ ನೆಪೋಲಿಯನ್ ಅಷ್ಟೊತ್ತಿಗಾಗಲೇ ಈಜಿಪ್ಟ್ ದಂಡಯಾತ್ರೆಯನ್ನು ಕೈಗೊಂಡಿದ್ದ. ಈಜಿಪ್ಟ್ ದಂಡಯಾತ್ರೆಯ ನಂತರದಲ್ಲಿ ಭಾರತಕ್ಕೆ ಸಹಾಯವನ್ನು ವಿಸ್ತರಿಸೋದಾಗಿ ಅವನು ಭರವಸೆ ಕೊಟ್ಟ. ಆದರೆ ನೈಲ್ ನದಿ ಕದನದಲ್ಲಿ ಅಡ್ಮಿರಲ್ ನೆಲ್ಸನ್ನಿಂದ ಸೋತು ಅವನು ವಾಪಸ್ಸು ಫ್ರಾನ್ಸಿಗೆ ಹೋಗಬೇಕಾಗಿ ಬಂದಿದ್ರಿಂದ ಫ್ರೆಂಚರ ಸಹಾಯ ಕೂಡ ಅವನಿಗೆ ಸಿಗಲಿಲ್ಲ. ಮಾರಿಷಸ್ನಲ್ಲಿ ಇದ್ದಂತಹ ಫ್ರೆಂಚ್ ವಸಾಹತು ಅದರ ಸಹಾಯವನ್ನು ಪಡ್ಕೊಳ್ಳೋದಕ್ಕೆ ಇವನು ಪ್ರಯತ್ನ ಪಟ್ಟ. ಆದರೆ ಫ್ರಾನ್ಸ್ ಕ್ರಾಂತಿಯ ಹಿನ್ನೆಲೆಯಲ್ಲಿ ಫ್ರೆಂಚ್ ಸೈನ್ಯ ಮತ್ತೆ ಸೈನ್ಯದ ಅಧಿಕಾರಿಗಳು ವಸಾಹತುಗಳನ್ನು ರಕ್ಷಣೆ ಮಾಡ್ಕೊಳ್ಳೋದ್ರ ಕಡೆ ಗಮನ ಕೊಟ್ಟಿದ್ದಷ್ಟೇ ಹೊರತು ಹೊಸ ಸಾಹಸಗಳಿಗೆ ಕೈ ಹಾಕ್ತಾ ಇರಲಿಲ್ಲ. ಹೀಗಾಗಿ ಅಲ್ಲಿಂದನೂ ಅವನಿಗೆ ಸೂಕ್ತವಾದಂತಹ ಸಹಕಾರಗಳು ಸಿಗಲಿಲ್ಲ. ಟರ್ಕಿಯ ಅಬ್ದುಲ್ ಹಮೀದ್ ಅವನು ರಾಯಭಾರಿಗಳಿಗೆ ಸಹಕಾರದ ಸ್ಪಷ್ಟ ನಿರಾಕರಣೆಯನ್ನ ಕೊಟ್ಟ. ಪರ್ಷಿಯಾದಲ್ಲೂ ಸಹ ಇದೇ ಥರನೇ ಆಯಿತು. ಹೀಗಾಗಿ ವಿದೇಶಗಳಿಂದ ಟಿಪ್ಪು ಸುಲ್ತಾನ್ ಸಹಾಯಕ್ಕೆ ಪ್ರಯತ್ನ ಪಡ್ತಾ ಇದ್ದಿದ್ದು ಬ್ರಿಟಿಷರ ಗಮನಕ್ಕೆ ಸುಮಾರು ವರ್ಷಗಳಿಂದ ಬಂದಿತ್ತು. ಮೂರನೇ ಆಂಗ್ಲೋ ಮೈಸೂರು ಅಂದ್ರೆ ಟಿಪ್ಪು ಸುಲ್ತಾನ್ ಅಧಿಕಾರಕ್ಕೆ ಬಂದಾಗಿಂದನೂ ಅವನು ವಿದೇಶಗಳ ಸಹಾಯ ಪಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದ. ಹೀಗಾಗಿ ಟಿಪ್ಪು ಸುಲ್ತಾನನ್ನ ಸಂಪೂರ್ಣವಾಗಿ ತಡೆಗಟ್ಟಲೇಬೇಕು ಅಂತಂದ್ರೆ ಇವನನ್ನ ಕೊನೆಗಾಣಿಸಲೇಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬ್ರಿಟಿಷರು ಬರಬೇಕಾಯ್ತು. ಅದಕ್ಕಿಂತ ಹೆಚ್ಚಾಗಿ ಬ್ರಿಟಿಷರ ಆಜನ್ಮ ಶತ್ರುಗಳಾಗಿದ್ದಂಥ ಫ್ರೆಂಚರ ಜೊತೆ ಟಿಪ್ಪು ಸುಲ್ತಾನ್ ಸಾಕಷ್ಟು ಮೈತ್ರಿಯಿಂದ ಇದ್ದ. ಟಿಪ್ಪು ಸುಲ್ತಾನನ ಸೈನ್ಯಕ್ಕೆ ಫ್ರೆಂಚ್ ಅಧಿಕಾರಿಗಳು ಮತ್ತು ಸೇನಾಧಿಕಾರಿಗಳು ತರಬೇತಿಯನ್ನು ನೀಡ್ತಾ ಇದ್ರು. ಟಿಪ್ಪು ಸುಲ್ತಾನನ ಮದ್ದಿನ ಕಾರ್ಖಾನೆಗಳಲ್ಲಿ, ಯಾವುದು ಶಸ್ತ್ರಾಗಾರಗಳಲ್ಲಿ ಫ್ರೆಂಚ್ ಅಧಿಕಾರಿಗಳು ಕಾರ್ಯನಿರ್ವಹಿಸ್ತಾ ಇದ್ರು. ಆಧುನಿಕ ಶಸ್ತ್ರಾಸ್ತ್ರಗಳನ್ನ ಉತ್ಪಾದನೆ ಮಾಡೋದಕ್ಕೆ ಮತ್ತು ಅವನ್ನ ಬಳಕೆ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದ್ರು. ಮತ್ತು ಅದರ ಜೊತೆಗೆ ಫ್ರೆಂಚರಿಂದ ಟಿಪ್ಪು ಸೈನ್ಯಕ್ಕೆ ತರಬೇತಿ ಕೂಡ ಸಿಗ್ತಾ ಇತ್ತು. ಇವು ಫ್ರೆಂಚರ ಜೊತೆ ಇದ್ದಿದ್ದಕ್ಕೆ ಸೈನಿಕ ಕಾರಣಗಳಾದ್ರೆ, ಅವರ ಫ್ರೆಂಚರ ಜೊತೆ ಇರಬಾರ್ದು ಅನ್ನೋದಕ್ಕೆ ಸೈನಿಕ ಕಾರಣಗಳಾದ್ರೆ, ಈ ಎಲ್ಲ ಅಂಶಗಳಿಂದ ಟಿಪ್ಪು ಸುಲ್ತಾನನ ಸೈನ್ಯ ಪ್ರಬಲ ಆಗುತ್ತೆ ಅನ್ನೋ ಒಂದು ಆತಂಕ ಆದ್ರೆ, ಫ್ರಾನ್ಸ್ನಲ್ಲಿ 1789ರಲ್ಲಿ ನಡೆದಂಥ ಕ್ರಾಂತಿಗೆ ಟಿಪ್ಪು ಸುಲ್ತಾನ್ ಬೆಂಬಲವನ್ನು ಕೊಟ್ಟ.
1792ರಲ್ಲಿ ಅಲ್ಲಿ ಸ್ಥಾಪನೆಯಾದಂಥ ಜಾಕೋಬಿನ್ ಕ್ಲಬ್ಗೆ ಅವನು ಸದಸ್ಯ ಕೂಡ ಆಗಿದ್ದ. ಫ್ರಾನ್ಸ್ ಕ್ರಾಂತಿಯನ್ನ ಬೆಂಬಲಿಸ್ತಕ್ಕಂಥ ಒಂದು ವೃಕ್ಷವನ್ನ ತನ್ನ ಅರಮನೆ ಮುಂದೆ ನಡೆಸಿ ಅದಕ್ಕೆ ಸ್ವಾತಂತ್ರ್ಯ ವೃಕ್ಷ ಅನ್ನೋ ಹೆಸರಿನಿಂದ ಫ್ರಾನ್ಸ್ ಕ್ರಾಂತಿಯನ್ನ ಅವನು ಆಚರಿಸ್ತಾ ಇದ್ದ. ಹೀಗಾಗಿ ಫ್ರಾನ್ಸ್ನ ಜೊತೆ ಅತ್ಯಂತ ಹತ್ತಿರದ ಸಂಬಂಧಗಳನ್ನು ಹೊಂದಿರೋ ಟಿಪ್ಪು ಸುಲ್ತಾನ್ ಅಧಿಕಾರದಲ್ಲಿರೋದು ಬ್ರಿಟಿಷರಿಗೆ ಬೇಡವಾಗಿತ್ತು. ಹೀಗಾಗಿ ಒಂದು ಕಾರಣಕ್ಕೋಸ್ಕರ ಅವರು ಕಾಯ್ತಾ ಇದ್ರು. ಅದರ ಜೊತೆಗೆ ಬ್ರಿಟಿಷರು ಮರಾಠರು ಮತ್ತು ನಿಜಾಮರೊಂದಿಗೆ ಹತ್ತಿರದ ಸಂಬಂಧಗಳನ್ನು ಹೊಂದಿ ಒಂದು ಒಕ್ಕೂಟವನ್ನು ರಚನೆ ಮಾಡಿಕೊಂಡಿದ್ರು. 1798ರಲ್ಲಿ ಹೈದರಾಬಾದ್ ನಿಜಾಮ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕ್ದ. 1798 ಸೆಪ್ಟೆಂಬರ್ 1ರಂದು ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಹಾಕ್ದ. ಅದರಿಂದ ನಿಜಾಮ ಮತ್ತು ಬ್ರಿಟಿಷ್ ಸೈನ್ಯ ಈಗ ಎರಡೂ ಯಾವಾಗಲೂ ಕೂಡ ಒಟ್ಟಿಗೆ ಹೋರಾಟ ಮಾಡಬೇಕಾದಂತಹ ಒಪ್ಪಂದಕ್ಕೆ ಬರಲಾಯಿತು. ಮರಾಠರ ಒಕ್ಕೂಟದ ದುರ್ಬಲತೆಯ ಹಿನ್ನೆಲೆಯಲ್ಲಿ ಮರಾಠ ಮುಖಂಡರು ಕೂಡ, ಅದರಲ್ಲೂ ಟಿಪ್ಪು ಸುಲ್ತಾನ್ ನಂಥ ಒಬ್ಬ ಪ್ರಬಲ ಅರಸ ಇರಬಾರದು ದಕ್ಷಿಣ ಭಾರತದಲ್ಲಿ ಅನ್ನೋದು ಅವರ ಉದ್ದೇಶ ಆಗಿದ್ದರಿಂದಾಗಿ ಅವರು ಸಹ ಬ್ರಿಟಿಷರ ಜೊತೆ ಕೈ ಜೋಡಿಸಿದ್ರು. ಮತ್ತೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ನಂತರದಲ್ಲಿ ಟಿಪ್ಪು ಸುಲ್ತಾನ್ ರಾಜ್ಯವನ್ನು ಹಂಚಿಕೆ ಮಾಡಿಕೊಂಡಾಗ ಬ್ರಿಟಿಷರು ಯಾವುದೇ ಮೋಸ ಇಲ್ಲದೆ ಮರಾಠರು ಮತ್ತು ನಿಜಾಮರಿಗೆ ಪ್ರದೇಶಗಳನ್ನು ಬಿಟ್ಟುಕೊಟ್ಟಿದ್ರು. ಹೀಗಾಗಿ ಟಿಪ್ಪು ಸುಲ್ತಾನನ ಪ್ರದೇಶಗಳನ್ನು ಪಡ್ಕೊಳ್ಬೇಕು ಅನ್ನೋ ಒಂದು ಆಸೆ ಈ ಮರಾಠರು ಮತ್ತು ನಿಜಾಮರಿಗೆ ಇತ್ತು. ಹೀಗಾಗಿ ಅವರು ಬ್ರಿಟಿಷರ ಜೊತೆ ಕೈ ಜೋಡಿಸಿದ್ದು ಟಿಪ್ಪು ಸುಲ್ತಾನನ್ನ ಏಕಾಂಗಿಯಾಗಿಸಿ ಈ ಒಂದು ಯುದ್ಧಕ್ಕೆ ದಾರಿ ಮಾಡಿಕೊಡ್ತು. 1798ರಲ್ಲಿ ಭಾರತಕ್ಕೆ ಗವರ್ನರ್ ಜನರಲ್ ಆಗಿ ಬಂದಂತಹ ವೆಲ್ಲೆಸ್ಲಿ ಅವನೊಬ್ಬ ಸಾಮ್ರಾಜ್ಯಶಾಹಿ ವ್ಯಕ್ತಿತ್ವ, ಸಾಮ್ರಾಜ್ಯಶಾಹಿ ಮನೋಭಾವದ ಗವರ್ನರ್ ಜನರಲ್ ಆಗಿದ್ದ. ವೆಲ್ಲೆಸ್ಲಿ 1798ರಲ್ಲಿ ಭಾರತದ ಕಡೆ ಹೊರಡಬೇಕಾದ್ರೆ ಅವನು ಕೊಟ್ಟಂತ ಹೇಳಿಕೆ ಅದೇ ರೀತಿ ಇತ್ತು. ಏನು ಅಂದರೆ, ನಾನು ಭಾರತಕ್ಕೆ ಹೋಗ್ತಾ ಇರೋದೇ ಭಾರತದಲ್ಲಿ ಬ್ರಿಟಿಷ್ ಸಾಮ್ರಾಜ್ಯದ ಪತಾಕೆಯನ್ನ ಎತ್ತರದವರೆಗೆ ಹಾರಿಸೋಕೆ, I am a royal Bengal tiger ಅನ್ನೋ ಒಂದು ಘೋಷಣೆಯನ್ನ ಲಂಡನ್ನಲ್ಲಿ ನೀಡಿ ಅವನು ಭಾರತಕ್ಕೆ ಬಂದಿದ್ದ. ಹೀಗಾಗಿ ವೆಲ್ಲೆಸ್ಲಿಯ ಸಾಮ್ರಾಜ್ಯಶಾಹಿ ನೀತಿ ಭಾರತದ ಎಲ್ಲ ಅರಸರು ಒಂದು ಬ್ರಿಟಿಷರ ಜೊತೆ ಸಹಾಯಕ ಸೇನಾ ಪದ್ಧತಿಗೆ ಸಹಿ ಮಾಡಿರಬೇಕು ಅಥವಾ ಬ್ರಿಟಿಷರನ್ನ ಎದುರಿಸಿ ಹೋರಾಟ ಮಾಡಿ ಅವರಿಗೆ ಅಧೀನರಾಗಿರಬೇಕು ಅನ್ನೋ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡ್ತು. 1799 ಫೆಬ್ರವರಿಯಲ್ಲಿ ಮೈಸೂರು ಸಂಸ್ಥಾನಕ್ಕೆ, ಅಂದರೆ ಟಿಪ್ಪು ಸುಲ್ತಾನ್ಗೆ ಸಹಾಯಕ ಸೈನ್ಯ ಪದ್ಧತಿಗೆ ಸಹಿ ಮಾಡೋದಕ್ಕೆ ಸೂಚನೆಯನ್ನು ನೀಡಲಾಯಿತು. ಆದರೆ ಟಿಪ್ಪು ಸುಲ್ತಾನ್ ಸಹಾಯಕ ಸೈನ್ಯ ಪದ್ಧತಿ ಒಪ್ಪಂದಕ್ಕೆ ಸಹಿ ಮಾಡೋದಕ್ಕೆ ನಿರಾಕರಿಸ್ದ. ಇದು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ತಕ್ಷಣದ ಕಾರಣ ಆಯಿತು. ಸಹಾಯಕ ಸೇನಾ ಪದ್ಧತಿಗೆ ಟಿಪ್ಪು ಸುಲ್ತಾನ ಅಂಗೀಕಾರ ನೀಡದೇ ಇದ್ದಿದ್ದು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಕ್ಕೆ ತಕ್ಷಣದ ಕಾರಣ ಆಯಿತು. 1799 ಮಾರ್ಚ್ನಲ್ಲಿ ಯುದ್ಧ ಆರಂಭ ಆಯಿತು. ಮದ್ರಾಸ್ ಮತ್ತು ಬಾಂಬೆ ಕಡೆಗಳಿಂದ ಬ್ರಿಟಿಷ್ ಸೈನ್ಯ ಮೈಸೂರಿನ ಮೇಲೆ ದಾಳಿ ಮಾಡ್ತು. ಒಟ್ಟು ಮೂರು ದಿಕ್ಕುಗಳಿಂದ ದಾಳಿ ಮಾಡ್ತು. ಮದ್ರಾಸ್ ಸೈನ್ಯ ಅದು ವೆಲ್ಲೂರು ಮುಖಾಂತರ ಬೆಂಗಳೂರು ಕಡೆಯಿಂದ ಒಂದು ದಾಳಿ ಮಾಡ್ತು, ಇನ್ನೊಂದು ದಿಂಡಿಗಲ್ ಮುಖಾಂತರ ಮೈಸೂರು ಸಂಸ್ಥಾನದ ಮೇಲೆ ದಾಳಿ ಮಾಡ್ತು. ಬಾಂಬೆ ಸೈನ್ಯ ಮಂಗಳೂರಿನ ಮುಖಾಂತರ ಮತ್ತು ಮಲಬಾರ್ನ ಮೇಲೆ ದಾಳಿ ಮಾಡ್ತು. ಈ ಒಂದು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಪ್ರಮುಖ ರಣಕಣಗಳು ಅಂದರೆ ಮಳವಳ್ಳಿ. ಅಲ್ಲಿ ಜನರಲ್ ಹ್ಯಾರಿಸ್ ಟಿಪ್ಪು ಸುಲ್ತಾನನ ಸೈನ್ಯವನ್ನ ಸಂಪೂರ್ಣವಾಗಿ ಸೋಲಿಸಿ ಶ್ರೀರಂಗಪಟ್ಟಣದ ಕಡೆ ಮುಂದುವರೆದ. ಮತ್ತೊಂದು ಅದಕ್ಕಿಂತ ಮುಂಚೆ ನಡೆದಂಥ ಯುದ್ಧ ಸಿದ್ದೇಶ್ವರದ ಯುದ್ಧ. ಈ ಸಿದ್ದೇಶ್ವರದ ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಜನರಲ್ ಸ್ಟುವರ್ಟ್ನನ್ನ ಎದುರಿಸಿದ. ಆದರೆ ಜನರಲ್ ಸ್ಟುವರ್ಟ್ನ ಸೈನ್ಯದ ಮುಂದೆ ಟಿಪ್ಪು ಸುಲ್ತಾನ್ ಹೋರಾಟ ಮಾಡೋದಕ್ಕಾಗದೆ ಸೋಲು ಅನುಭವಿಸಿ ಅಲ್ಲಿಂದ ಆತರಾತರವಾಗಿ ಶ್ರೀರಂಗಪಟ್ಟಣಕ್ಕೆ ಬಂದು ಶ್ರೀರಂಗಪಟ್ಟಣವನ್ನು ರಕ್ಷಿಸಿಕೊಳ್ಳೋ ಪ್ರಯತ್ನದಲ್ಲಿದ್ದ. ಇಡೀ ಬ್ರಿಟಿಷರ ಈ ಮೂರು ತುಕಡಿಗಳು, ಮದ್ರಾಸ್ನ ಎರಡು ಮತ್ತು ಬಾಂಬೆಯ ಒಂದು ತುಕಡಿ ಶ್ರೀರಂಗಪಟ್ಟಣವನ್ನು ಮುತ್ತಿಗೆ ಹಾಕಿದವು. ಸಾಕಷ್ಟು ಬೇಗ, ಅಂದರೆ ಕೇವಲ 4 ದಿನಗಳಲ್ಲಿ ಶ್ರೀರಂಗಪಟ್ಟಣದ ಕೋಟೆಯನ್ನ ಫಿರಂಗಿಗಳನ್ನು ಬಳಸಿ ಕೋಟೆ ಗೋಡೆಯನ್ನ ಬೀಳಿಸಲಾಯಿತು. ಕೋಟೆ ಗೋಡೆಯನ್ನ ಬೀಳಿಸಿ ಕೋಟೆ ಒಳಗಡೆ ಕೂಡ ಯುದ್ಧ ಆರಂಭ ಆಯಿತು. ಟಿಪ್ಪು ಸುಲ್ತಾನ 1799 ಮೇ 4ರಂದು ಕೋಟೆ ಒಳಗಡೆ ಮರಣ ಹೊಂದಿದ. ಮೇ 5ರಂದು ಟಿಪ್ಪು ಸುಲ್ತಾನ್ನ ಈ ಒಂದು ಕೋಟೆ, ಶ್ರೀರಂಗಪಟ್ಟಣದ ಕೋಟೆ ಬ್ರಿಟಿಷರ ವಶ ಆಯಿತು. ಅಲ್ಲಿಗೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಕೊನೆಯಾಯಿತು, ಟಿಪ್ಪು ಸುಲ್ತಾನನ ಅಂತ್ಯವಾಯಿತು. ಈ ಯುದ್ಧದ ಪ್ರಮುಖ ಪ್ರದೇಶಗಳನ್ನು ಗಮನಿಸೋಣ. ಶ್ರೀರಂಗಪಟ್ಟಣ, ಸಿದ್ದೇಶ್ವರ ಹಾಗೂ ಮಳವಳ್ಳಿ ಇವು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೆದಂತಹ ಪ್ರಮುಖ ಪ್ರದೇಶಗಳಾಗಿವೆ. ಇನ್ನು ಯುದ್ಧದ ಪರಿಣಾಮಗಳನ್ನು ಗಮನಿಸೋಣ. ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಶ್ರೀರಂಗಪಟ್ಟಣ ಒಪ್ಪಂದವನ್ನು ಮಾಡಿಕೊಳ್ಳಲಾಯಿತು. 1799 ಜೂನ್ 22ರಂದು ಶ್ರೀರಂಗಪಟ್ಟಣ ಒಪ್ಪಂದ ಮಾಡಿಕೊಳ್ಳಲಾಯಿತು. ಈ ಒಪ್ಪಂದದ ಪ್ರಕಾರ ಮೈಸೂರನ್ನ ಎರಡನೇ ಬಾರಿ ಹಂಚಿಕೆ ಮಾಡಿಕೊಳ್ಳಲಾಯಿತು. ಈ ಹಂಚಿಕೆಯ ಅನ್ವಯ ಬ್ರಿಟಿಷರು ಇವತ್ತಿನ ಕೇರಳದ ವಯನಾಡು ಮತ್ತು ಮಂಗಳೂರು, ಕರ್ನಾಟಕದ ಮಂಗಳೂರು ಮತ್ತು ಕಾರವಾರ ಅಂದರೆ ಕರಾವಳಿ ಪ್ರದೇಶಗಳನ್ನು, ಮಲಬಾರ್ನ ಉತ್ತರದ ಪ್ರದೇಶ, ಕರ್ನಾಟಕದ ಕರಾವಳಿಯ ಮಂಗಳೂರು ಮತ್ತು ಕಾರವಾರ ಪ್ರದೇಶ ಹಾಗೂ ಆರ್ಕಾಟ್ ಮತ್ತು ತಮಿಳುನಾಡಿನ ಅಂದರೆ ದಿಂಡಿಗಲ್ ಪ್ರದೇಶದ ಧರ್ಮಪುರಿ ಮತ್ತು ಕೊಯಮತ್ತೂರು ಜಿಲ್ಲೆಗಳನ್ನು ಬ್ರಿಟಿಷರು ವಹಿಸಿಕೊಂಡ್ರು. ಮರಾಠರಿಗೆ ಹರಪನಹಳ್ಳಿ, ಆನೆಗೊಂದಿ, ಸವಣೂರು ಮತ್ತು ತುಂಗಭದ್ರಾ ಪ್ರದೇಶಗಳಿದ್ದಂತಹ ಪಾಳೆಪಟ್ಟಿನ ಪ್ರದೇಶಗಳನ್ನು ಮರಾಠರಿಗೆ ಬಿಟ್ಟುಕೊಡಲಾಯಿತು. ಅಂದರೆ ತುಂಗಭದ್ರಾ ಮತ್ತು ಕೃಷ್ಣಾ ನದಿಯ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಈ ಪ್ರದೇಶಗಳನ್ನು ಮರಾಠರಿಗೆ ಬಿಟ್ಟುಕೊಡಲಾಯಿತು. ಮೂರನೇ ಆಂಗ್ಲೋ ಮೈಸೂರು ಯುದ್ಧದ ನಂತರ ಟಿಪ್ಪು ಸುಲ್ತಾನ್ ಈ ಪ್ರದೇಶಗಳನ್ನು ಮತ್ತೊಮ್ಮೆ ವಶಪಡಿಸಿಕೊಂಡಿದ್ದ, ಅವನ್ನ ಪುನಃ ಮರಾಠರಿಗೆ ಬಿಟ್ಟುಕೊಡಲಾಯಿತು. ನಿಜಾಮನಿಗೆ, ಹೈದರಾಬಾದ್ ನಿಜಾಮನಿಗೆ ಈ ಒಂದು ಬ್ರಿಟಿಷ್ ಟಿಪ್ಪು ಸುಲ್ತಾನನ ಮೈಸೂರು ಸಂಸ್ಥಾನದ ಪೂರ್ವ ಮತ್ತು ಈಶಾನ್ಯದ ಭಾಗಗಳಾದಂತಹ ಗುತ್ತಿ, ಗುರ್ರಂಕೊಂಡ ಹಾಗೂ ರಾಯದುರ್ಗ, ಕರ್ನೂಲುಗಳನ್ನು ಬಿಟ್ಟುಕೊಡಲಾಯಿತು. ಉಳಿದಂತಹ ಸುಮಾರು 46,000 ಚದರ ಕಿಲೋಮೀಟರ್ನ, ಅಂದರೆ ಇಂದಿನ ದಕ್ಷಿಣ ಕರ್ನಾಟಕದ ಕರಾವಳಿ ಜಿಲ್ಲೆಗಳನ್ನು ಹಾಗೂ ಕೊಡಗು ಹೊರತುಪಡಿಸಿದ, ಇಂದಿನ ಕರಾವಳಿ ಜಿಲ್ಲೆಗಳನ್ನು ಹಾಗೂ ಕೊಡಗನ್ನು ಹೊರತುಪಡಿಸಿದ ದಕ್ಷಿಣ ಕರ್ನಾಟಕವನ್ನ, ದಕ್ಷಿಣ ಒಳನಾಡು ಅಂತ ಏನಿವತ್ತು ಕರಿತೀವಿ, ಆ ಒಂದು ಪ್ರದೇಶವನ್ನ ಮೈಸೂರು ಸಂಸ್ಥಾನಕ್ಕೆ ಬಿಟ್ಟುಕೊಟ್ಟು ಅಲ್ಲಿ ಒಡೆಯರ್ ಆಳ್ವಿಕೆಯನ್ನ ಸ್ಥಾಪನೆ ಮಾಡಲಾಯಿತು.
ಈ ಯುದ್ಧದ ಪರಿಣಾಮಗಳನ್ನು ಗಮನಿಸೋಣ. ಈ ಯುದ್ಧದಿಂದಾಗಿ ಟಿಪ್ಪುವಿನ ಅಂತ್ಯ ಆಯಿತು ಮತ್ತು ದಕ್ಷಿಣ ಭಾರತದಲ್ಲಿ ಬ್ರಿಟಿಷರನ್ನ ಪ್ರಶ್ನೆ ಮಾಡ್ತಕ್ಕಂಥ ಮತ್ತೊಂದು ಯಾವುದೇ ಶಕ್ತಿ ಇಲ್ಲದಂತಾಯಿತು. ಎರಡನೇದಾಗಿ, ಮೈಸೂರು ಸಂಸ್ಥಾನವನ್ನು ಬ್ರಿಟಿಷ್, ಮರಾಠರು ಮತ್ತು ನಿಜಾಮರ ನಡುವೆ ಹಂಚಿಕೆ ಮಾಡಿಕೊಳ್ಳಲಾಯಿತು. ಉಳಿದಂಥ ಪ್ರದೇಶವನ್ನು ಒಡೆಯರ್ ಆಳ್ವಿಕೆಗೆ ವಹಿಸಿಕೊಳ್ಳಲಾಯಿತು. ಈ ರೀತಿ ಹೊಸದಾಗಿ ಅಧಿಕಾರವನ್ನು, ಅಂದರೆ 1782ರಲ್ಲಿ ಅಧಿಕಾರ ಕಳ್ಕೊಂಡಂತಹ ಒಡೆಯರ್ ವಂಶ ಈಗ ಮತ್ತೊಮ್ಮೆ ಅಧಿಕಾರವನ್ನು ಪಡ್ಕೊಳ್ತು. ಮೈಸೂರು ಸಂಸ್ಥಾನ ಈ ರೀತಿ ಸ್ಥಾಪನೆಯಾದಂಥ ಮೈಸೂರು ಸಂಸ್ಥಾನ, ಅದು ಪುನರ್ ಸ್ಥಾಪನೆಯಾದಂಥ ಮೈಸೂರು ಸಂಸ್ಥಾನ 1800ರಲ್ಲಿ ಸಹಾಯಕ ಸೇನೆ ಪದ್ಧತಿಗೆ ಸಹಿ ಮಾಡಬೇಕಾಗಿ ಬಂತು. ಅಷ್ಟೇ ಅಲ್ಲ, ಮೈಸೂರು ಸಂಸ್ಥಾನ ಬ್ರಿಟಿಷರ ಪರೋಕ್ಷ ನಿಯಂತ್ರಣಕ್ಕೆ ಬಂತು. ಇಡೀ ದಕ್ಷಿಣ ಭಾರತದಲ್ಲಿ ಈಗ ಬ್ರಿಟಿಷರನ್ನ ಪ್ರಶ್ನೆ ಮಾಡ್ತಕ್ಕಂತಹ ಮತ್ತೊಂದು ಯಾವುದೇ ರಾಜಕೀಯ ಶಕ್ತಿ ಇಲ್ಲದಂತಾಯಿತು. ದಕ್ಷಿಣ ಭಾರತದಲ್ಲಿ ಉಳಿದಿರ್ತಕ್ಕಂಥ ಎಲ್ಲ ಶಕ್ತಿಗಳು ಸಹ ಈಗ ಬ್ರಿಟಿಷರ ಅಧೀನದ ಅಥವಾ ಬ್ರಿಟಿಷ ಹೇಳಿದಂತೆ ಕೇಳ್ತಕ್ಕಂತಹ ಶಕ್ತಿಗಳಾಗಿ ಪರಿವರ್ತನೆ ಆದವು. ಇದ್ದಂತಹ ಎಲ್ಲ ಸಂಸ್ಥಾನಗಳು ಬ್ರಿಟಿಷ್ ಅಧೀನದ ಸಂಸ್ಥಾನಗಳಾದವು. ಇಷ್ಟು ನಾಲ್ಕನೇ ಆಂಗ್ಲೋ-ಮೈಸೂರು ಯುದ್ಧದ ಪರಿಣಾಮಗಳಾಗಿ ನಾವು ಕಾಣಬಹುದಾಗಿದೆ. ಧನ್ಯವಾದ.